ಮನೆ ಮುಂದಿರುವ ಬಾಳೆ ಗಿಡಕ್ಕೆ ಅತ್ತೆ ಶಾರದಾ ನೀರ್ ಹಾಕ್ತಾ ಇರ್ತಾಳೆ. ಆಗಲೇ ಶಾರದಳಿಗೆ ಬಹಳ ತಿಳಿದ ಸುಶೀಲಾ ಅಲ್ಲಿಗೆ ಬರ್ತಾಳೆ. ಏನೇ ಶಾರದಾ, ಯಾಕೆ ನಿನ್ ಸೊಸೆ ಅನಾಮಿಕಳನ್ನ ಹಣ್ಣಿನ ವ್ಯಾಪಾರ ಮಾಡ್ಬೇಡ ಅಂತ ಬೈತಿದೀಯಂತೆ? ನಿನಗ್ಯಾರು ಹೇಳಿದ್ರೆ? ಇನ್ಯಾರು, ನಿನ್ ಸೊಸೆನೇ ಹೇಳಿದ್ಲು. ನಾನು ಹಣ್ಣಿನ ವ್ಯಾಪಾರ ಮಾಡ್ಬೇಡ ಅಂತ ಹೇಳಿಲ್ವೇ? ಯಾವುದೋ ಒಂದು ಹಣ್ಣಲ್ಲದೆ ಎಲ್ಲ ತರದ ಹಣ್ಣು ಇಟ್ಕೊಂಡು ಮಾರ್ಕೊ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳಿದ್ದೊಂದು, ನನ್ ಸೊಸೆ ಅರ್ಥ ಮಾಡ್ಕೊಂಡಿದ್ದು ಇನ್ನೊಂದು. ನೀನೇನೋ ನನಗ್ ಗೊತ್ತಿಲ್ವಾ ಶಾರದಾ, ನೀನ್ ಯಾವತ್ತಿಗೂ ಒಳ್ಳೇದೇ ಹೇಳ್ತೀಯ. ಆದ್ರೆ ನಿನ್ ಸೊಸೆ Anamika ಬೇರೆ ತರ ಅರ್ಥ ಮಾಡ್ಕೋತಾಳೆ. ಒಂದು ನಿನ್ ಸೊಸೆ ಅಲ್ವೇ ಶಾರದಾ, ಲೋಕದಲ್ಲಿರೋ ಸೊಸೆಯರೆಲ್ಲ ಹಾಗೆ ಇದ್ದಾರೆ. ನನ್ ಸೊಸೆ Anamika ಬುದ್ಧಿವಂತಳು ಅಂದ್ಕೊಂಡಿದ್ದೆ ಸುಶೀಲಾ, ಆದ್ರೆ ಹೀಗೆ ನಾಲ್ವರ ಮುಂದೆ ನನ್ನನ್ನು ಗಯ್ಯಾಳಿ ಅತ್ತೆ ಮಾಡ್ತಾಳೆ ಅಂತ ಮಾತ್ರ ಅಂದ್ಕೊಂಡಿಲ್ಲ. ಆದ್ರೂ ಶಾರದಾ, ಮಗ ಸೊಸೆ ತಮ್ಮ ಕೈಲಾದ ಕೆಲಸ ಮಾಡ್ಕೊಂಡು ತಮ್ಮ ಮಕ್ಕಳನ್ನು ನೋಡ್ಕೋತೀನಿ ಅಂತ ಅಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ರೆ ನೀನ್ ಯಾಕೆ ಒಳ್ಳೇದು ಕೆಡುಕು ಬಗ್ಗೆ ಹೇಳ್ತೀಯಾ? ಸುಶೀಲಾ, ನಾನೊಂದ್ ಮಾತ್ ಹೇಳ, ಸಂಸಾರದಲ್ಲಿ ಅತ್ತೆ ಪಾಠ ಹೇಳುವಂತ ಟೀಚರ್ ಅಂತವಳು, ಸೊಸೆ ಓದ್ಕೊಳ್ಳುವಂತ ಶಿಷ್ಯಳಂತವಳು. ನೀನ್ ಹೇಳೋದು ನಿಜಾನೇ ಶಾರದಾ. ಆ ಅನುಭವದಿಂದನೇ ಹೇಳ್ತಾ ಇದ್ರೆ ಅವ್ರಿಗೇನೋ ಹಂಗ್ಸು ಹಾಗೆ ಅನ್ಸುತ್ತೆ. ನಮ್ಮ ಮಾತು ಕೆಟ್ಟದಾಗಿ ಕೇಳಿಸುತ್ತೆ. ನಮ್ಮ ನೋಟ, ನಮ್ಮ ಮಾತು, ನಮ್ಮ ಪ್ರವರ್ತನೆ ಯಾವುದು ಅವ್ರಿಗೆ ಹಿಡ್ಸೋದಿಲ್ಲ. ಅದಕ್ಕೆ ಅವ್ರಿಗೆ ಹಿಂಸೆ ಹಾಗೆ ಕಷ್ಟ ಕೊಡೋರ್ ಹಾಗೆ ಅನ್ಸುತ್ತೆ. ನಿನ್ ಸೊಸೆನೋ ಏನೋ ಅನ್ಬೇಡ, ಇಬ್ರು ಮಕ್ಕಳನ್ನ ಹೆತ್ತಿದೀನಿ, ಅವ್ರನ್ನ ಹೇಗೆ ಬೆಳೆಸ್ಬೇಕೋ ಪೋಷಿಸ್ಬೇಕೋ ನಂಗ್ ಗೊತ್ತಿದೆ ಚಿಕ್ಕತ್ತೆ ಅಂತ ನನ್ನ ಹತ್ರ ಅಂದ್ಲು ಶಾರದಾ. ಸರಿ ಕಣೆ ಸುಶೀಲಾ, ಈ ದಿನದಿಂದ ಈ ಕ್ಷಣದಿಂದ ನಾನು ನನ್ ಸೊಸೆ ಅನಾಮಿಕಳನ್ನೇನು ಅನ್ನಲ್ಲ, ಅವಳಿಗೇನು ಹೇಳಲ್ಲ. ನಿನ್ನ ಇಷ್ಟದ ಬಂದ ಹಾಗೆ ಮಾಡ್ಕೊಂತ ಹೇಳ್ತೀನಿ ಸುಶೀಲಾ. ದುಃಖ ಪಡಬೇಡ ಶಾರದಾ, ನಮ್ಮ ಕಣ್ಣಿನ ಮುಂದೆ ನಮ್ಮವರು ನಾಶನವಾಗ್ತಾ ಇದ್ರೆ ನೋಡೋದು ನಮ್ಗಿಷ್ಟವಿರಲ್ಲ. ಆದ್ರೆ ನಾವು ಹೇಳೋದು ಕೂಡ ಅವರು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವ ಶಾರದಾ? ಬೇರೆಯವರ ಸೊಸೆ ಬಗ್ಗೆ ನನಗೆ ಗೊತ್ತಿಲ್ಲ ಸುಶೀಲಾ, ಆದ್ರೆ ನನ್ ಸೊಸೆ Anamika ಮಾತ್ರ ಅಲ್ಪ ಸ್ವಲ್ಪ ಓದಿದ್ದಾಳೆ, ಲೋಕಜ್ಞಾನ ಕೂಡ ಇದೆ ಅಂದ್ಕೊಂಡಿದ್ದೆ. ಆದ್ರೆ ಇಲ್ಲ ಅಂತ ನಿನ್ನಂತವ್ರು ಹೇಳಿದ ಮೇಲೆ ನನಗೆ ಅರ್ಥವಾಯ್ತು. ಈಗ್ಲೇ ವಿಷಯ ಅರ್ಥವಾಯ್ತು ಸುಶೀಲಾ. ಈಗ್ಲಾದ್ರೂ ಅರ್ಥ ಮಾಡ್ಕೊಂಡಿಲ್ಲ ಶಾರದಾ, ಇನ್ಮೇಲಾದ್ರೂ ಅನಾಮಿಕಳಿಗೆ ತಕ್ಕ ಹಾಗಿರು. ಏನ್ ಹಾಕಿದ್ರೆ ತಿನ್ನು, ಏನ್ ಕೊಟ್ರೆ ಕುಡಿ, ಏನಾದ್ರೂ ಸಲಹೆ ಇದ್ರೆ ಕೊಡು, ಇಲ್ಲ ಅಂದ್ರೆ ಕೊಡ್ಬೇಡ. ಸರಿ ಕಣೆ, ನಿನ್ ಸೊಸೆನ ನೀನು ತಂದ್ಕೊಂಡ ಹಾಗೆ ನನ್ ಸೊಸೆ ಕೂಡ ತರ್ಕೋಬೇಕು, ಆಗ್ಲೇ ನನ್ಗೆ ಬೆಲೆ ಬರುತ್ತೆ. ಈಗ ದಾರಿಗೆ ಬಂದ್ಯಾ? ಇನ್ನು ನಾನು ಹೋಗ್ತಿದ್ದೀನಿ ಕಣೆ. ನನಗಾಗಿ ನನ್ ಸೊಸೆ ನಮ್ಮನೆ ಎದುರಿಗೆ ಕಾಯ್ತಾ ಇರ್ತಾಳೆ ಎಂದು ಸುಶೀಲ ಹೇಳಿ ಹೊರಟು ಹೋಗುತ್ತಾಳೆ. ಆಗಲೇ Anamika ತನ್ನ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಮಕ್ಕಳು ಶಾರದಳನ್ನು ನೋಡಿ, ಅಜ್ಜಿ ನಾವು ಬಂದ್ಬಿಟ್ವಿ ಎಂದು ಶಾರದಳ ಹತ್ರಕ್ಕೆ ಬರುತ್ತಾರೆ ಮಕ್ಕಳು. Anamika ಹಿತ್ತಲಿಗೆ ಹೋಗಿ ತಳ್ಳುಗಾಡಿಯನ್ನು ತೆಗೆದುಕೊಂಡು ಮನೆ ಮುಂದಕ್ಕೆ ಬರುತ್ತಾಳೆ. ಮಕ್ಕಳೇ, ಮನೆಯಲ್ಲಿರುವ ಬಾಳೆಹಣ್ಣನ್ನು ತಂದು ಗಾಡಿ ಮೇಲೆ ಇಡೋಣ ಬನ್ನಿ. ನೀನೇ ಇಟ್ಕೊ ಮಮ್ಮಿ, ನಾನು ತಂಗಿ ಅಜ್ಜಿ ಜೊತೆ ಬಾಳೆ ಗಿಡಕ್ಕೆ ನೀರ್ ಹಾಕ್ತೀವಿ. ಎಷ್ಟು ನೀರ್ ಹಾಕಿದ್ರು ಆ ಗಿಡದಲ್ಲಿ ಬಾಳೆಹಣ್ಣು ಬರೋದಿಲ್ಲ, ಬಾಳೆಗೊನೆನೂ ಬಿಡಲ್ಲ, ಆ ಹಣ್ಣನ್ನ ಮಾರಾಟ ಮಾಡಿದ್ದೂ ಇಲ್ಲ. ಇಲ್ಲಿ ಬನ್ನಿ, ಹೀಗೆ ಬಂದು ನನಗೆ ಸಹಾಯ ಮಾಡಿ. ನಾವು ಬರಲ್ಲ ಮಮ್ಮಿ ಎಂದು ಭವ್ಯ ಅನ್ನುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ. ಕೋಪದಿಂದ, ನಾನು ಅಲ್ಲಿಗೆ ಬಂದ್ರೆ ಏಟ್ ಬೀಳುತ್ತೆ, ಬನ್ನಿ. ನಾನು ಬರ್ತೀನಿ ಕಣೆ, ಮಕ್ಕಳು ನೀರ್ ಹಾಕ್ತಾ ಇರ್ತಾರೆ ಹೊರತು ಎಂದು ಶಾರದ ಹೇಳುತ್ತಲೇ Anamika ನಿಷ್ಠೂರದಿಂದ ಹೀಗಂತಾಳೆ. ನೀವಾ ಬೇಡ ಬಿಡಿಯುತ್ತೆ, ಒಂದ್ ಬಾಳೆಹಣ್ಣು ತಂದು ಇಟ್ಬಿಟ್ಟು ನನ್ ಸೊಸೆಗೆ ಎಲ್ಲ ಕೆಲಸ ನಾನೇ ಮಾಡ್ತಾ ಇದ್ದೀನಿ, ಸೊಸೆ ಮಾತ್ರ ಏನು ಮಾಡ್ತಾ ಇಲ್ಲ ಅಂತ ಊರೆಲ್ಲ ಹೇಳ್ಕೊಂಡು ನನ್ನ ಮರ್ಯಾದೆ ತೆಗಿಲಿಕ್ಕ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಕೂಡ ಕೋಪ ಬರುತ್ತೆ. ಆದರೆ ಸುಶೀಲಾ ಅಂದ ಮಾತು ನೆನಪಿಗೆ ಬಂದು ಏನು ಅನ್ನದೇ, ಸರಿ ಕಣೆ ಸೊಸೆ, ನೀನೇ ಮಾಡ್ಕೋ ನಿನ್ ಕೆಲ್ಸನ, ನಾನು ನನ್ ಮೊಮ್ಮಗ ಮೊಮ್ಮಗಳು ಬಾಳೆ ಗಿಡಕ್ಕೆ ನೀರ್ ಹಾಕ್ತಾ ಇರ್ತೀವಿ ಎಂದು ಹೇಳುತ್ತಲೇ Anamika ಕೋಪದಿಂದ ಮನೆಯೊಳಗಿಂದ ಬಾಳೆಹಣ್ಣನ್ನು ತಂದು ತಳ್ಳುಗಾಡಿಯ ಮೇಲೆ ಇಟ್ಕೋತಾ ಇರ್ತಾಳೆ. ಶಾರದಾ ಮಕ್ಕಳ ಜೊತೆ ಮಾತನಾಡಿಕೊಳ್ಳುತ್ತಾ ಬಾಳೆ ಗಿಡಕ್ಕೆ ನೀರ್ ಹಾಕ್ತಾ ಇರ್ತಾಳೆ. ಬಾಳೆಹಣ್ಣಿನಿಂದ ತುಂಬಿದ ತಳ್ಳುಗಾಡಿ ಹತ್ರ ನಿಂತ್ಕೊಂಡು Anamika, ಮಕ್ಕಳೇ, ನಾನು ಬಾಳೆಹಣ್ಣು ಮಾರೋದಕ್ಕೆ ಹೋಗ್ತಾ ಇದ್ದೀನಿ, ಮನೆ ಹತ್ರ ಜಾಗೃತಿಯಾಗಿರಿ, ಹಸುವಾದ್ರೆ ಮಾತ್ರ ಅನ್ನ ಹಾಕೊಂಡು ತಿನ್ನಿ. ಅಜ್ಜಿ ಇದೆ ಅಲ್ಲ ಮಮ್ಮಿ, ಅಜ್ಜಿ ನೋಡ್ಕೋತಾಳೆ, ನೀನ್ ಹೋಗು ಮಮ್ಮಿ ಎಂದು ಹೇಳುತ್ತಲೇ Anamika ತಳ್ಳುಗಾಡಿಯನ್ನು ತೆಗೆದುಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಒಂದು ಮರದ ಕೆಳಗೆ ಬಾಳೆಹಣ್ಣಿನ ಗಾಡಿಯನ್ನು ಇಟ್ಕೊಂಡು Anamika ಮಾರ್ತಾ ಇರ್ತಾಳೆ. ಅನಾಮಿಕಳ ಜೊತೆ ಆ ಗಿಡದ ಹತ್ತಿರ ಪಾರ್ವತಿ ಕೂಡ ತಳ್ಳುಗಾಡಿಯ ಮೇಲೆ ಎಲ್ಲ ತರದ ಹಣ್ಣು ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತಾಳೆ. ಪಾರ್ವತಿ ಹತ್ತಿರ ಯಾರೋ ಒಬ್ರು ಏನೋ ಒಂದು ಹಣ್ಣು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಅನಾಮಿಕಳ ಹತ್ತಿರ ಮಾತ್ರ ಯಾರು ಬಾಳೆಹಣ್ಣು ಕೊಳ್ಳೋದಿಕ್ಕೆ ಬರೋದಿಲ್ಲ. ಅದರಿಂದ Anamika ಬಾಳೆಹಣ್ಣಿನ ವ್ಯಾಪಾರ ಅಷ್ಟಷ್ಟು ಮಾತ್ರವೇ ಇರುತ್ತೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ನಿರಾಸೆಯಿಂದ ಹೀಗಂದ್ಕೋತಾಳೆ, ಅತ್ತೆ ಹೇಳಿದ ಹಾಗೆ ನಾನು ಕೂಡ ಎಲ್ಲ ತರದ ಹಣ್ಣು ಇಟ್ಕೊಂಡು ಮಾರಿದ್ರೆ ಚೆನ್ನಾಗಿರ್ತಾ ಇತ್ತು. ಪಾರ್ವತಿ ಹತ್ತಿರ ಎಲ್ಲ ತರದ ಹಣ್ಣಿದೆ, ಆದ್ರಿಂದ ಯಾರೋ ಒಬ್ರು ಬಂದು ಏನೋ ಒಂದು ಹಣ್ಣು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ, ಅವಳಿಗೆ ದುಡ್ಡು ಬರುತ್ತೆ. ನಾನೇನೋ ಬರೀ ಬಾಳೆಹಣ್ಣು ಇಟ್ಕೊಂಡು ಮಾರ್ತಾ ಇದ್ದೀನಿ, ಅದಕ್ಕೆ ಇರ್ಬೋದು ಸರಿಯಾಗಿ ಮಾರಾಟವಾಗ್ತಾ ಇಲ್ಲ, ದುಡ್ಡು ಕೂಡ ಬರ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ದುಃಖ ಪಡುತ್ತಾ ಇರ್ತಾಳೆ. ಮತ್ತೊಂದು ದಿನ ಅಡಿಗೆ ಮಾಡುತ್ತಿರುವ ಶಾರದಳ ಹತ್ತಿರಕ್ಕೆ ಪ್ರಸಾದ್ ಬರ್ತಾನೆ. ಏನು ಅಂದ್ರೆ ಹೀಗ್ ಬಂದ್ರಿ, ಏನ್ ಬೇಕು? ನಿನ್ ಜೊತೆ ಮಾತಾಡೋದಕ್ಕೆ ಬಂದೆ ಶಾರದಾ. ನನ್ ಜೊತೆ ಮಾತಾಡಕ್ ಬಂದ್ರ? ಯಾವ ವಿಷಯದ ಬಗ್ಗೆ ಮಾತಾಡ್ಬೇಕು ರೀ?
ಇನ್ಯಾವ ವಿಷಯ? ನಮ್ಮ ಸೊಸೆ Anamika ಳ ಬಗ್ಗೆ. ಸೊಸೆಗೇನಾಯ್ತು? ಚೆನ್ನಾಗೇ ಇದ್ದಾಳಲ್ಲ, ನಾವು ಮಾತಾಡೋದಕ್ಕೆ ಏನಿದೆ ಈಗ? ನಿನಗೆ ಹಾಗೆ ಅನ್ಸುತ್ತೆ ಹೊರತು ಮೊನ್ನೆ ಒಂದು ದಿನ ಜಗ್ಲಿ ಮೇಲೆ ಕೂತ್ಕೊಂಡು ಅಳ್ತಾ ಕಾಣಿಸಿದ್ಲು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯ ಅಂದ್ರೆ, ಏನೂ ಇಲ್ಲ ಮಾವಯ್ಯ ಅಂತ ಕಣ್ಣೊರ್ಸ್ಕೊಂಡು ಮನೆಯೊಳಗೆ ಹೊಟ್ಟೋದ್ಲು. ಹೌದಾ? ಯಾವಾಗ್ಲೂ ನಾನು ಗಮನಿಸ್ಲಿಲ್ವೇ? ಇಷ್ಟಕ್ಕೂ ಏನ್ ನಡೀತು? ನಿನ್ನ ಮಾತು ಕೇಳ್ತಾ ಇಲ್ಲ ಅಂತ ನಿನ್ನ ಸೊಸೆನ ಹಚ್ಕೋತಾ ಇಲ್ಲ ಶಾರದಾ. ಎಂತ ಮಾತಂದ್ರಿ ರೀ? ನನ್ನ ಸೊಸೆ ಅಳ್ತಾ ಇದ್ದಾಳೆ ಅಂದ್ರೆ ನಾನು ಹಚ್ಕೊಳ್ಳೋದಿಲ್ಲ ಅಂತನಾ? ಸೊಸೆ ಒಳ್ಳೇದಕ್ಕಾಗಿ ನಾನು ಎಷ್ಟು ಹೇಳಿದ್ರು ಅವಳು ಕೇಳ್ತಾ ಇಲ್ಲ. ಮೇಲಾಗಿ ನಾನು ಗಯ್ಯಾಳಿ ಅಂತ ಬೈತಾ ಇದ್ದೇನೆ ಅಂತ ಊರೆಲ್ಲ ಹೇಳ್ಬಿಟ್ಟು ನನ್ನನ್ನ ಬೈಸ್ತಾ ಇದ್ದಾಳೆ ರೀ. ಆದ್ರೂ ನಾನು ದುಃಖ ಪಡ್ತಾ ಇಲ್ಲ. ಈಗ ನೀವು ಅಂದ ಮಾತಿಗೆ ದುಃಖ ಅನಿಸ್ತಾ ಇದೆ. ನೋಡು ಶಾರದಾ, ನನ್ನ ಉದ್ದೇಶ ನಿನಗೆ ದುಃಖ ಕೊಡೋದಿಕ್ಕಲ್ಲ. ಸಾಯಂಕಾಲ ಸೊಸೆ ಮನೆಗೆ ಬಂದ ಮೇಲೆ ಮಾತಾಡು, ನೀನ್ ಯಾಕೆ ಅಳ್ತಾ ಇದೀಯಾ ಅಂತ ತಿಳಿಯುತ್ತೆ. ಸರಿ ಕಣ್ರಿ, ರಾತ್ರಿ ಸೊಸೆ ಮನೆಗ್ ಬರ್ತಾಳಲ್ಲ, ಆಗ ಮಾತಾಡ್ತೀನಿ. ನೋಡು ಶಾರದಾ, ನಿನಗೆ ತಿಳಿಯದ ವಿಷಯವೇನಲ್ಲ. ನೀನೀಗ ಹೊಸ ಸೊಸೆನೂ ಅಲ್ಲ, ಅನುಭವವಿರುವ ಅತ್ತೆ. Anamika ಸೊಸೆ ಅಲ್ಲ, ಮಗಳು ಅಂದ್ಕೋ. ಅಷ್ಟು ಮಾತ್ರ ನಂಗೊತ್ತಿಲ್ವಾ? ಮಗಳು ಚೆನ್ನಾಗೇ ಇರ್ಬೇಕು ಅಂತಾನೆ ಅಲ್ವಾ ಅವಾಗವಾಗ ಒಳ್ಳೇದು ಕೆಟ್ಟದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ಆದ್ರೆ ಸೊಸೆ ನನ್ನನ್ನ ಅರ್ಥ ಮಾಡ್ಕೊಳ್ಳೋದೆ ನನ್ನನ್ನ ಅವಮಾನ ಮಾಡ್ತಾ ಇದ್ದಾಳೆ. ಸರಿ ಕಣೆ, ಆಗಿದ್ದ ಹಾಗೋಯ್ತು. ರಾತ್ರಿ ಸೊಸೆ ಬರ್ತಾಳಲ್ಲ, ಆಗ ಮಾತಾಡು. ತಪ್ಪದೇ ಮಾತಾಡ್ತೀನಿ ರೀ, ನೀವು ಹೇಳಿದ ಮೇಲೆ ಕೂಡ ಸೊಸೆ ಹತ್ರ ಮಾತಾಡದೆ ಇರ್ತೀನಾ ಹೇಳಿ ಎಂದು ಶಾರದ ಹೇಳುತ್ತಲೇ ಪ್ರಸಾದ್ ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಎಲ್ಲರೂ ಮಲಗಿದ ನಂತರ ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನನ್ನನ್ನು ಕ್ಷಮಿಸಿ ಅತ್ತೆ, ನಿಮ್ಮ ಮಾತನ್ನು ಕೇಳಿ ಎಲ್ಲ ತರದ ಹಣ್ಣಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ನಾನೇ ನಿಮ್ಮ ಮಾತು ಕೇಳದೆ ಎಲ್ಲ ತರದ ಹಣ್ಣು ಇಡ್ಲಿಲ್ಲ. ಈಗ ಬಹಳ ಕಷ್ಟವಾಗಿದೆ ಅತ್ತೆ ನನ್ನ ಹಣ್ಣಿನ ವ್ಯಾಪಾರ. ಈಗಲಾದ್ರೂ ನಾನು ಹೇಳಿದ ಹಾಗೆ ಮಾಡು Anamika. ಎಲ್ಲ ತರದ ಫ್ರೂಟ್ಸು ಪಾರ್ವತಿ ಹತ್ರ ಇರುತ್ತೆ ಅಂತ ಬಹಳ ಜನ ಅವಳ ಹತ್ರನೇ ಕೊಂಡ್ಕೋತಾ ಇದ್ದಾರೆ ಅತ್ತೆ. ಆ ಬಿಸ್ನೆಸ್ಸೇ ಚೆನ್ನಾಗಿದೆ. ಆಗ ನಾವು ಎಲ್ಲ ತರದ ಹಣ್ಣಿನ ಜೊತೆ ಎಲ್ಲ ತರದ ಹಣ್ಣನ್ನ ಒಂದೇ ಮಾಡಿ ಮಾರಾಟ ಮಾಡೋಣ. ಆ ಅದಾ ಅತ್ತೆ, ಅದನ್ನ ಮಿಕ್ಸ್ಡ್ ಫ್ರೂಟ್ ಅಂತಾರೆ ಅತ್ತೆ. ಅದೇ ಸೊಸೆ, ಹಾಗೆ ಕೂಡ ಮಾರಾಟ ಮಾಡು. ಹಣ್ಣು ಬೇಕಾದವರು ಹಣ್ಣು ಕೊಂಡ್ಕೋತಾರೆ, ಬಹಳ ಹಸಿದವರು ಫ್ರೂಟ್ ಮಿಕ್ಸೆಡ್ ತಿಂತಾ ಇರ್ತಾರೆ, ಕುಡಿತಾ ಇರ್ತಾರೆ ಎಂದು ಹೇಳುತ್ತಲೇ Anamika ಬಹಳ ಸಂತೋಷ ಪಡುತ್ತಾಳೆ. ವರೆ ವಾ ಅತ್ತೆ, ನೀವು ಹೇಳಿದ ಆಲೋಚನೆ ಚೆನ್ನಾಗಿದೆ. ನಾನು ತಡ ಮಾಡದೆ ಮಿಕ್ಸ್ಡ್ ಫ್ರೂಟ್ ಇಟ್ಟು ಮಾರ್ತೀನಿ ಅತ್ತೆ. ಆಗ ನಮಗೆ ಎರಡು ವಿಧದ ಲಾಭ ಬರುತ್ತೆ ಸೊಸೆ. ಪಾರ್ವತಿ ಹತ್ರ ಯಾರು ಕೊಳ್ಳಲ್ಲ, ಒಬ್ರು ಕೊಂಡ್ಕೊಂಡ್ರು ನಾವು ದುಃಖ ಪಡಬೇಕಾದ ಅಗತ್ಯನೇ ಇಲ್ಲ. ಯಾಕಂದ್ರೆ ಸೊಸೆ, ಪಾರ್ವತಿ ಹತ್ತಿರ ಎಲ್ಲ ತರದ ಹಣ್ಣು ಮಾತ್ರನೇ ಇರುತ್ತೆ.
ಅದೇ ನಮ್ ಹತ್ರ ಎಲ್ಲ ಹಣ್ಣಿನ ಜೊತೆಗೆ ಎಲ್ಲ ತರದ ಫ್ರೂಟ್ ಮಿಕ್ಸೆಡ್ ಚಾಟ್ ಇರುತ್ತಲ್ವಾ, ಆಗ ನಿನ್ನ ಬಿಸ್ನೆಸ್ ಚೆನ್ನಾಗಿರುತ್ತೆ Anamika. ಅದು ತಿನ್ನೋದಕ್ಕಾದ್ರೂ ನಮ್ ಹತ್ರಕ್ಕೆ ಎಲ್ರೂ ಬರ್ತಾರಲ್ವಾ ಅತ್ತೆ? ಹೌದು ಸೊಸೆ ಎಂದು ಶಾರದಾ ಹೇಳುತ್ತಲೇ Anamika ಸ್ವಲ್ಪವೂ ತಡ ಮಾಡದೆ 2 ದಿನದ ನಂತರ ಅದೇ ಮರದ ಕೆಳಗೆ ಎಲ್ಲ ತರದ ಫ್ರೂಟ್ಸ್ ಜೊತೆ ಫ್ರೂಟ್ಸ್ ಮಿಕ್ಸೆಡ್ ಚಾಟ್ ಅಂತ ಮಾರಾಟ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ಪಾರ್ವತಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅತ್ತೆ ಸೊಸೆಯರು ಕಲಿತು ಹೋದಾಗಿದೆ, ಚೆನ್ನಾಗಿ ಮಾತಾಡ್ಕೋತಾ ಇದ್ದಾರೆ. ಈಗ ನಾನು ಏನ್ ಮಾಡಿದ್ರು ಅವ್ರ ಮಧ್ಯ ಕಿಚ್ಚು ಹಚ್ಚೋದಕ್ಕಾಗ್ತಾ ಇಲ್ಲ, ಅದ್ ಹೇಗೆ ನನ್ಗೆ ಅರ್ಥವಾಗ್ತವಿಲ್ಲ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು Anamika ಅವರ ಅತ್ತೆ ಶಾರದಳ ಸಹಕಾರದಿಂದ ಎಲ್ಲ ತರದ ಹಣ್ಣಿನ ಜೊತೆ ಮಿಕ್ಸೆಡ್ ಫ್ರೂಟ್ ಚಾಟ್ ಕೂಡ ಮಾರಾಟ ಮಾಡ್ತಾ ಇರ್ತಾಳೆ. ಸಂಪಾದನೆ ಕೂಡ ಚೆನ್ನಾಗಿರುತ್ತೆ. ಕುಟುಂಬದಲ್ಲಿ ಎಲ್ಲರೂ ಕಲಿತು ಬೆರೆತು ಇರುತ್ತಾರೆ. ದಿನವೂ ಸ್ಕೂಲಿಂದ ಬರುತ್ತಲೇ ಹರೀಶ್ ಭವ್ಯರಿಗೆ ಒಂದೊಂದು ಫ್ರೂಟ್ ಚಾಟ್ ಮಾಡಿ ಕೊಡ್ತಾ ಇದ್ಲು. ಅದರಿಂದ ಮಕ್ಕಳು ಎಷ್ಟೋ ಸಂತೋಷ ಪಡುತ್ತಿದ್ದರು. ಹಾಗೆ ಎಲ್ಲರೂ ಆನಂದದಿಂದ ಜೀವಿಸ್ತಾ ಇರ್ತಾರೆ. ಗುಂಡು Anamika ಭಯಪಡುತ್ತಲೇ ಕಿಚನ್ ಬಾಗಿಲ ಹತ್ರ ನಿಂತುಕೊಂಡು ಡೈನಿಂಗ್ ಟೇಬಲ್ ಕಡೆ ನೋಡ್ತಾ ಇರ್ತಾಳೆ. ಅಲ್ಲಿ ಅವಳ ಗಂಡ ರಮೇಶ್, ಮಾವಯ್ಯ ಪ್ರಸಾದರು ಟಿಫಿನ್ ಮಾಡ್ತಾ ಇದ್ರೆ ಅತ್ತೆಯಾದ ಶಾರದಾ ಬಡಿಸ್ತಾ ಇರ್ತಾಳೆ. ಮಮ್ಮಿ, Anamika ಎಲ್ಲಿ? ಅಲ್ನೋಡು ಅಲ್ಲಿ ಎನ್ನುತ್ತಾ ಕಿಚನ್ ಬಾಗಿಲ ಹತ್ರ ತೋರಿಸಿದಳು ಶಾರದಾ. ರಮೇಶು ಪ್ರಸಾದ್ ಆ ಕಡೆ ನೋಡ್ತಾರೆ. ಗುಂಡು Anamika ಅಮಾಯಕವಾಗಿ ನಿಂತ್ಕೊಂಡು ಅವ್ರ ಕಡೆನೇ ನೋಡ್ತಾ ಇರ್ತಾಳೆ. ಅದೇ ನಾನು ಅಲ್ಲೇ ಇದೀಯಾ? ಅಪ್ಪ ಟಿಫಿನ್ ಮಾಡ್ತಾ ಇರ್ಬೇಕಾರೆ ಅಮ್ಮ ಬಡಿಸ್ತಾ ಇದ್ದಾಳೆ, ಮತ್ತೆ ನಾನ್ ಮಾಡ್ತಾ ಇರ್ಬೇಕಾರೆ ನೀನ್ ಬಡಿಸ್ಬೇಕಲ್ಲ, ಬಡಿಸದೆ ಅಲ್ಲೇ ಇದ್ದೀ ಯಾಕೆ? ಬಡಿಸ್ಬೇಕು ಅಂತ ನಂಗೂ ಇದೆ ರೀ, ಆದ್ರೆ ನಾನೇನು ಗುಂಡಿನಿಂದಿದ್ದೀನಲ್ಲ. ಉದ್ದನೆಯ ಕೂದ್ಲಿದ್ರೆ ಕೂದ್ಲು ಬೀಳುತ್ತೆ ಅಂತ ಭಯಪಡ್ಬೇಕು ಹೊರತು ಗುಂಡಿರುವಾಗ ಭಯಪಡ್ಬೇಕಾದ ಅಗತ್ಯವಿಲ್ಲ ಅನು. ಅಂದ್ರೆ ನಾನು ಬಡಿಸ್ಲರಿ, ಸಂಕೋಚವಿಲ್ಲದೆ ಬಂದು ಬಡಿಸು ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಅತ್ತೆ, ನೀವು ಕೂಡ ಕೂತ್ಕೊಳ್ಳಿ, ನಾನು ನಿಮ್ಗೂ ಬಡಿಸ್ತೀನಿ. ಹಾಗೆ ಸೊಸೆ ಎಂದು ಶಾರದಾ ಕೂತ್ಕೋತಾಳೆ. Anamika ಯಾರಿಗೂ ಏನು ಬೇಕೋ ಎಂದು ಕೇಳ್ಕೊಂಡು ಅದನ್ನ ಬಡಿಸ್ತಾಳೆ. ಶಾರದಾ, ಪ್ರಸಾದ್, ರಮೇಶರು ಇಷ್ಟವಾಗಿ ಟಿಫಿನ್ ಮಾಡ್ತಾ ಇರ್ತಾರೆ. ಅನು, ನೀನ್ ಕೂಡ ಕೂತ್ಕೊಳ್ಳೆ, ಎಲ್ರೂ ಸೇರಿ ಟಿಫಿನ್ ಮಾಡೋಣ. ಮೊದಲು ನೀವು ಮಾಡಿ ಅತ್ತೆ, ನಾನು ಆಮೇಲೆ ತಿಂತೀನಿ. ನಾನ್ ಹೇಗೋ ಮನೆ ಹತ್ರನೇ ಇರ್ತೀನಲ್ಲ. ಅವರು ಮಾವಯ್ಯ ಆಫೀಸ್ಗೆ ಹೋಗ್ತಾರೆ, ನೀವೇನೋ ಮಹಿಳಾ ಮಂಡಳಿಗೆ ಹೋಗ್ತೀರಾ. ಮನೆಯಲ್ಲಿ ನಾನೊಬ್ಳೆ ಖಾಲಿಯಾಗಿರ್ತೀನಲ್ಲ, ಯಾವಾಗ ಬೇಕು ಅಂದ್ರೆ ಅವಾಗ ಹಾಕೊಂಡ್ ತಿಂತೀನಿ. ನಿನ್ ಇಷ್ಟ ಸೊಸೆ, ಇದು ನಿನ್ನ ಮನೆ, ಇಲ್ಲಿ ನಿನಗೇನ್ ಇಷ್ಟ ಬಂದ್ರೆ ಅದನ್ ಮಾಡ್ಕೊಂಡ್ ತಿನ್ನು, ನಮಗ್ ಕೂಡ ಮಾಡಿಡು. ಗುಂಡಿನಿಂದ ಇದ್ದೀನಿ ಅಂತ ದುಃಖ ಪಡ್ಬೇಡ, ಭಯ ಪಡ್ಬೇಡ. ನೀನು ನಮ್ಗೆ ಮಗಳನ್ನಂತವಳು ಕಣೆ. ಯಾವ ಸಮಸ್ಯೆ ಬಂದ್ರು, ಏನು ತೊಂದ್ರೆ ಆದ್ರೂ, ಯಾವ ಸಂತೋಷವಾದ್ರೂ ನಮ್ ಜೊತೆ ನೀನು ಶೇರ್ ಮಾಡ್ಕೋಬಹುದು, ಅರ್ಥವಾಯ್ತಾ?
ಆಯ್ತು ಅತ್ತೆ. ನೋಡಮ್ಮ ಸೊಸೆ, ನಾವು ಹೆಸರಿಗೆ ನಿನಗೆ ಅತ್ತೆ ಮಾವನೇ ಇರ್ಬೋದು, ಆದ್ರೆ ನಿನಗೆ ಅಮ್ಮನ ಪ್ರೇಮ, ಆ ತಂದೆಯ ವಾತ್ಸಲ್ಯ ಎರಡೂ ನಿನಗೆ ಇಲ್ಲಿ ಸಿಕ್ಕುತ್ತಮ್ಮ ಎಂದು ಹೇಳುತ್ತಲೇ ಗುಂಡು Anamika ಬಹಳ ಸಂತೋಷ ಪಡುತ್ತಾಳೆ. ತಡ ಮಾಡದೆ ತಕ್ಷಣ ಅಲ್ಲಿಂದ ಪೂಜಾ ರೂಮಿಗೆ ಹೋಗುತ್ತಾಳೆ. ಪೂಜಾ ರೂಮಿನಲ್ಲಿರುವ ದೇವರನ್ನು ನೋಡುತ್ತಾ ಮನಸಾರೆ ನಮಸ್ಕರಿಸುತ್ತಾಳೆ. ದೇವರೇ, ಗುಂಡಿದೆ ಅಂತ ಹಂಗಿಸದೆ ಅತ್ತೆಯವರ ಮನೆಯಲ್ಲಿ ನನ್ನನ್ನ ಪ್ರೇಮಿಸುವ ಹಾಗೆ ನೋಡು ಅಂತ ಬೇಡ್ಕೊಂಡೆ. ನನ್ನ ಕೋರಿಕೆನ ತೀರಿಸಿದೆ ತಂದೆ, ಬಹಳ ಸಂತೋಷ ತಂದೆ. ಒಳ್ಳೆ ಅತ್ತೆ ಮಾವಂದ್ರನ್ನ ಕೊಟ್ಟೆ, ಅರ್ಥ ಮಾಡ್ಕೊಂಡು ಸಮಾಧಾನಿಸುವ ಗಂಡನ್ ಕೊಟ್ಟೆ. ಯಾವತ್ತೂ ನಿಮ್ಮನ್ನ ಪೂಜಿಸ್ತಾ ಇರ್ತೀನಿ, ಸ್ಮರಿಸ್ತಾ ಇರ್ತೀನಿ ಎಂದು ಹೇಳಿ ಅಲ್ಲಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರುತ್ತಾಳೆ Anamika. ಅನು, ಪೆಸರಟ್ಟು ದೋಸೆ ತುಂಬಾ ಚೆನ್ನಾಗಿದೆ, thanks ರೀ. ಏನಮ್ಮ ಸೊಸೆ, ಒಂದು ಪೆಸರಟ್ಟು ದೋಸೆ ಅಲ್ಲ, ಈ ದಿನ ನೀನು ಮಾಡಿ ನಮಗೆ ಬಡಿಸಿದ ತಿಂಡಿ ಎಲ್ಲ ಅದ್ಭುತವಾಗಿದೆ. ಏನಮ್ಮ ಗುಂಡು ಸೊಸೆ ಎಂದು ಶಾರದಾ ಅನ್ನುತ್ತಲೇ Anamika ಅಳುಮುಖ ಇಡುತ್ತಾಳೆ. ಅಬ್ಬಾ ಅತ್ತೆ, ನೀವ್ ಹಾಗೆ ಕರೆದ್ರೆ ನಾನು ಅಳ್ತೀನಿ, ಸೊಟ್ಟು ಮುಖ ಮಾಡ್ಕೋತೀನಿ ಎಂದು ಹೇಳುತ್ತಲೇ ರಮೇಶ್ ಬೆಚ್ಚಿ ಬಿದ್ದು ಅನಾಮಿಕಳ ಕಡೆಗೆ ನೋಡ್ತಾನೆ. ಅನು, ನಿನ್ಗೆ ಕೈ ಮುಗಿತೀನಿ, ಕೋಪದ ಕುರ್ಚಿಯಲ್ಲಿ ಮಾತ್ರ ಕೂತ್ಕೋಬೇಡ, ಆ ಕುರ್ಚಿ ಮೇಲಿಂದ ನಿನ್ನನ್ನ ಇಳಿಸುವವರೆಗೂ ನನ್ನ ಪ್ರಾಣ ಹೋಗುತ್ತೆ ಎಂದು ಹೇಳುತ್ತಲೇ ಶಾರದಾ ನಗುತ್ತಾಳೆ. ಏನೋ ತಮಾಷೆ ಆಗಿ ಕರೆದೆ ಕಣೆ ಸೊಸೆ, ನೀನು ಅಳ್ಬೇಡ, ಎಂತಹ ಸೊಟ್ಟು ಮುತ್ತನಿ ಮಾಡ್ಕೋಬೇಡ, ಮಗ ರಮೇಶ್ಗೆ ತೊಂದರೆ ಕೊಡ್ಬೇಡಮ್ಮ ಎಂದು ಹೇಳುತ್ತಲೇ ಇನ್ನು Anamika ನಾರ್ಮಲ್ ಆಗುತ್ತಾಳೆ. ತಮಾಷೆಯಾಗಂದ್ರ ಅಂದ್ರೆ ಓಕೆ ಅತ್ತೆ. ಅನು, ಮಗಂಗೆ ಲಂಚ್ ಬಾಕ್ಸ್ ಇಟ್ಟಿಯಾ? ಇಟ್ಟಿದ್ದೀನತ್ತೆ, ತಗೊಂಡ್ ಬಾ ಅಂತೀರಾ? ತಗೊಂಡ್ ಬಂದು ಅಲ್ಲಿಡು, ಮಗ ಹೋಗುವಾಗ ತಗೊಂಡ್ ಹೋಗ್ತಾನೆ ಬಿಡು, ಈಗ್ಲೇ ತಗೊಂಡ್ಬರ್ತೀನತ್ತೆ ಎಂದು ಹೇಳಿ ಗುಂಡು Anamika ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಡ್ಯಾಡಿ, ನಾನು ಟಿಫಿನ್ ಮಾಡೋದಾಗೋಯ್ತು, ನಾನು ಲ್ಯಾಪ್ಟಾಪ್ ಇಟ್ಕೋತೀನಿ ಎಂದು ಹೇಳಿ ರಮೇಶ್ ಡೈನಿಂಗ್ ಟೇಬಲ್ ಹತ್ರದಿಂದ ಹೊರಟು ಹೋಗುತ್ತಾನೆ. ಇಷ್ಟರಲ್ಲಿ Anamika ಲಂಚ್ ಬಾಕ್ಸ್ ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಅವರೆಲ್ಲಿ? ಲ್ಯಾಪ್ಟಾಪ್ ತಗೊಂಬರೋದಕ್ಕೆ ಹೋಗಿದನಮ್ಮ ಎಂದು ಹೇಳುತ್ತಾ ಇರುವಾಗಲೇ ರಮೇಶ್ ತನ್ನ ರೂಮಿನಿಂದ ಲ್ಯಾಪ್ಟಾಪ್ ತಗೊಂಡು ಬರುತ್ತಾನೆ. ಮಮ್ಮಿ, ಡ್ಯಾಡಿ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಸರಿ ಮಗನೇ, ಜಾಗೃತಿಯಾಗಿ ಹೋಗಿ ಬಾ. ಎರಡು ನೀನೇ ಹೇಳಿದ್ರೆ ಇನ್ನು ನಾನೇನ್ ಹೇಳ್ಬೇಕು ಶಾರದಾ? ಮಾವಯ್ಯ, ನೀವು ಟೇಕ್ ಕೇರ್ ಅಂತ ಹೇಳ್ಬೇಕು. ಓಕೆ ಸೊಸೆ, ಮಗು Ramesh take care. Okay daddy ಎಂದು ಹೇಳಿ ಅಲ್ಲಿ ಹೊರಗಿರುವ ಕಾರಿನ ಹತ್ರ ಬರುತ್ತಾನೆ. Anamika ಕೂಡ ರಮೇಶನ ಹಿಂದೆ ಬರುತ್ತಾಳೆ. ಶಾರದಾ ಪ್ರಸಾದರ ಹತ್ರ ಹೀಗಂತಾಳೆ, ಏನು ಅಂದ್ರೆ ರಾತ್ರಿ ಕನ್ಸಲ್ಲಿ ಕೂಡ ದೇವಕನ್ನೇ ಕಾಣಿಸಿದ್ಲು. ಮೊನ್ನೆ ರಾತ್ರಿ ಕನಸಿನಲ್ಲಿ ಹೇಳಿದ್ದೆ, ನಿನ್ನೆ ರಾತ್ರಿ ಕನ್ಸಲ್ಲಿ ಕೂಡ ಹೇಳದ್ಲಾ? ಇಲ್ಲ ಏನಾದ್ರೂ ಚೇಂಜ್ ಮಾಡಿ ಹೇಳದ್ಲ ಶಾರದಾ?
ಒಂದು ಅಕ್ಷರ ಕೂಡ ಚೇಂಜ್ ಆಗದ ಹಾಗೆ ಮೊನ್ನೆ ರಾತ್ರಿ ಕನಸಿನಲ್ಲಿ ಹೇಳಿದ್ದು ನಿನ್ನೆ ರಾತ್ರಿ ಕನಸಲ್ಲಿ ಕೂಡ ಹೇಳಿದ್ಲು ರೀ. ಶಾರದಾ, ಗುಂಡಿನಿಂದ ದುಃಖ ಪಡ್ತಾ ಇರುವ ನಿನ್ನ ಸೊಸೆನ ನೋಡಲಾರ್ದೆ ಹೋಗ್ತಾ ಇದೆಯಲ್ಲ, ನಿನ್ನ ಸೊಸೆಗೆ ಉದ್ದವಾದ ಅಂದವಾದ ಜಡೆ ಬರಬೇಕು ಅಂದ್ರೆ ಕೆರೆ ಹತ್ರ ಇರುವ ಮಾಯಾ ಕುಕ್ಕುಡ್ಕಾಯಿ ಮರ ಇದೆ, ಆ ಮರದಿಂದ ಕುಕ್ಕುಡ್ಕಾಯಿ ತಗೊಂಡ್ಬಂದು ಚೆನ್ನಾಗಿ ಜಜ್ಜಿ ನೆನೆಸಿ ಆ ನೀರಿನಿಂದ ಸೊಸೆಗೆ ತಲೆಸ್ನಾನ ಮಾಡ್ಸು ಶಾರದಾ, ಅಂದವಾದ ಉದ್ದವಾದ ಜುಟ್ಟು ಬರುತ್ತೆ ಅಂತ ಹೇಳಿದ್ಲು ರೀ. ಅಂದ್ರೆ ಒಂದು ಸಲ ಆ ಕೆರೆ ಹತ್ರ ಹೋಗಿ ನೋಡೋಣ ಶಾರದಾ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ರೀ. 2 ದಿನದಿಂದ ಸೊಸೆ ಕೂದಲ ಬಗ್ಗೆ ನನ್ಗೆ ಕನಸು ಬರೋದಂದ್ರೇನು, ಆ ಕನಸಿನಲ್ಲಿ ದೇವಕನ್ಯೆ ಕಾಣಿಸಿ ಕೆರೆ ಹತ್ರ ಮಾಯಾ ಕುಕ್ಕುಡ್ಕಾಯಿ ಇದೆ ಅಂತ ಹೇಳೋದೇನು, ಅದನ್ನ ತಗೊಂಡ್ಬಂದು ಜಜ್ಜಿ ನೆನೆಸಿಟ್ಟು ಸ್ನಾನ ಮಾಡ್ಕೊಂತ ಹೇಳೋದಂದ್ರೇನು, ಇದೆಲ್ಲ ಏನೋ ಮಾಯವಾಗಿದೆ ಅಲ್ಲೇನ್ರಿ? ಅದೇನೋ ಅನ್ನೋದು ತಿಳಿಬೇಕು ಅಂದ್ರೆ ನಾವು ನಿಜಕ್ಕೂ ಆ ಕೆರೆ ಹತ್ರ ಹೋಗಿ ನೋಡ್ಬೇಕು ಶಾರದಾ. ಈಗ್ಲೇ ಹೋಗಿ ನೋಡೋಣ್ವಾ? ನಾನ್ ಅನ್ಕೋತಾ ಇರೋದೇನು ಅಂದ್ರೆ ಈ ರಾತ್ರಿ ಕೂಡ ಆ ಕನಸು ಮತ್ತೆ ಬಂದ್ರೆ ನಾಳೆ ಹೋಗಿ ನೋಡೋಣ, ನೀವೇನಂತೀರಾ? ನಾನೇನಂತೀನಿ, ಒಂದು 25 ವರ್ಷದಿಂದ ಏನಂತೀನೋ ಈಗ್ಲೂ ಅದೇ ಅಂತೀನಿ. ನೀನ್ ಹೇಗಂದ್ರೆ ಹಾಗೆ ಶಾರದಾ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಕಾರಿನಲ್ಲಿ ಕೂತ್ಕೊಂಡ ರಮೇಶ್ ಅನಾಮಿಕಳನ್ನು ನೋಡುತ್ತಾ, ಬಾಯನು ಹೋದ ಮೇಲೆ ಫೋನ್ ಮಾಡ್ತೀನಿ ಎಂದು ಹೇಳಿ ರಮೇಶ್ ಆಫೀಸಿಗೆ ಹೊರಟು ಹೋಗುತ್ತಾನೆ. ಆಗಲೇ ಶಾರದಾ ಪ್ರಸಾದರು ಹೊರಗೆ ಬರುತ್ತಾರೆ. ಅನು, ನಾನು ಮಹಿಳಾ ಮಂಡಳಿ ಒಳಗೆ ಹೋಗ್ ಬರ್ತೀನಮ್ಮ ಎಂದು ಹೇಳುತ್ತಲೇ ಸ್ಕೂಟಿ ಮೇಲೆ ಪ್ರಸಾದ್ ಶಾರದರು ಹೊರಟು ಹೋಗುತ್ತಾರೆ. ಇನ್ನು ಗುಂಡು Anamika ಮನೆಯೊಳಗೆ ಬರ್ತಾಳೆ. ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡು ಟಿಫಿನ್ ತಿನ್ನುತ್ತಾ ತನ್ನ ತಾಯಿ ಸಾವಿತ್ರಿಗೆ ಫೋನ್ ಮಾಡ್ತಾಳೆ. ಹೊಲದ ಹತ್ತಿರ ಇರುವ ಸಾವಿತ್ರಿ ಫೋನ್ ಲಿಫ್ಟ್ ಮಾಡಿ ಮಗಳ ಜೊತೆ ಮಾತಾಡ್ತಾ ಇರ್ತಾಳೆ. ಏನಮ್ಮ ಅನು, ನಿನ್ನನ್ನೆಲ್ರೂ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ ಅಲ್ಲಿ? ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರಮ್ಮ. ಅತ್ತೆ ಅಮ್ಮನ ಪ್ರೇಮನ, ಮಾವಯ್ಯ ಅಪ್ಪನ ಧೈರ್ಯನ ಹಂಚ್ತಾ ಇದ್ದಾರೆ. ಇನ್ನು ಅವರಂತೂ ಮತ್ತಷ್ಟು ಪ್ರೇಮದಿಂದ ನೋಡ್ಕೋತಾ ಇದ್ದಾರಮ್ಮ. ನಿನ್ನ ಮಾತನ್ನು ಕೇಳ್ತಾ ಇದ್ರೆ ತಿಳಿತಾ ಇದೆ ತಾಯಿ, ನೀನು ಅಲ್ಲಿ ಎಷ್ಟೋ ಸಂತೋಷದಿಂದ ಇದೀಯಾ ಅಂತ. ಹಾಗೆ Anamika ಟಿಫಿನ್ ಮಾಡುತ್ತಾ ತಾಯಿ ಜೊತೆ ಮಾತನಾಡುತ್ತಾ ಇರ್ತಾಳೆ. ಆ ದಿನ ರಾತ್ರಿ ಶಾರದಾ ಪ್ರಸಾದರು ಅವರ ಬೆಡ್ರೂಮ್ ಒಳಗೆ ಮಲ್ಕೊಂಡಿರ್ತಾರೆ. ರಮೇಶ್, ಗುಂಡು, Anamika ಪ್ರಶಾಂತವಾಗಿ ಮಲ್ಕೊಂಡಿರ್ತಾರೆ. ಶಾರದಳಿಗೆ ಕನಸು ಬರುತ್ತೆ. ಆ ಕನಸಿನಲ್ಲಿ ದೇವಕನ್ಯೆ ಪ್ರತ್ಯಕ್ಷವಾಗುತ್ತಾಳೆ. ಕನಸಿನಲ್ಲಿ ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ನಾನು ಹೇಳಿದ್ದು ನಂಬಬೇಕು ಅಂತ ಇಲ್ವಾ ಶಾರದಾ? ಅಯೋಮಯದಲ್ಲಿ ಇದ್ದೀನಿ ತಾಯಿ, ಏನ್ ಹೇಳ್ಬೇಕೋ ಅರ್ಥವಾಗ್ತಾ ಇಲ್ಲ. ಒಂದು ಸಲ ಕನಸು ಬಂದ್ರೆ ಕನಸು ಅಂದ್ಕೋಬಹುದು, ಎರಡನೇ ದಿನ ಅದೇ ಕನಸು ಬಂದ್ರೆ ಸ್ವಲ್ಪ ಆಲೋಚಿಸಬೇಕು ಶಾರದಾ. ಈ ದಿನ ಮೂರನೇ ದಿನ ಮತ್ತೆ ಅದೇ ಕನಸು. ಈಗ ನಿನಗೆ ಏನನ್ಸುತ್ತೆ ಶಾರದಾ? ನಂಬೇಕು ಅನ್ನಿಸ್ತಾ ಇದೆ ತಾಯಿ. ಬೆಳಿಗ್ಗೆ ಏಳುತ್ತಲೇ ನೀವು ಹೇಳಿದ ಹಾಗೆ ಕೆರೆ ಹತ್ರ ಹೋಗ್ತೀನಿ.
ನಾನು ಹೇಳಿದ ಹಾಗೆ ಮಾಡು ಶಾರದಾ, ನಿನ್ನ ಸೊಸೆಗೆ ಉದ್ದನೆಯ ಕೂದಲು ಬರುತ್ತೆ ಎಂದು ಹೇಳಿ ದೇವಕನ್ಯೆ ಮಾಯವಾಗಿ ಹೋಗುತ್ತಾಳೆ. ಅಷ್ಟೇ, ಬೆಡ್ ಮೇಲೆ ಮಲಗಿಕೊಂಡ ಶಾರದಾ ಬೆಚ್ಚಿ ಬಿದ್ದು ಕಣ್ಣು ತೆಗೆಯುತ್ತಾಳೆ. ಗೋಡೆ ಗಡಿಯಾರ ಬೆಳಗಿನ ಜಾವ 5 ಗಂಟೆ ಸಮಯ ತೋರಿಸುತ್ತೆ. ಹಾಗೆ ಸಂಪೂರ್ಣ ಬೆಳಗಾದ ನಂತರ ಗುಂಡು ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಕೆರೆ ಹತ್ರ ಬರ್ತಾಳೆ ಶಾರದಾ. ಸುತ್ತಮುತ್ತಲು ನೋಡುತ್ತಾ ಇರುವಾಗ ಒಂದು ಕಡೆ ಮಿಂಚುತ್ತಿರುವ ಕುಕ್ಕುಡುಕಾಯಿಗಳು ಕಾಣಿಸುತ್ತೆ. ಶಾರದಾ ಅವನ್ನು ತೆಗೆದುಕೊಂಡು ಬಂದು ಜಜ್ಜಿ ಅನಾಮಿಕಳಿಗೆ ತಲಸ್ನಾನ ಮಾಡಿಸುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸ್ವಲ್ಪ ದಿನಕ್ಕೆ ಅನಾಮಿಕಳಿಗೆ ಮಾಯಾ ಉದ್ದನೆಯ ಕೂದಲು ಬರುತ್ತೆ. ಆ ಕೂದಲನ್ನು ನೋಡಿಕೊಂಡು Anamika ಬಹಳ ಸಂತೋಷ ಪಡುತ್ತಾಳೆ. ಬಹಳ ಸಂತೋಷ ಅತ್ತೆ, ನನ್ನ ಜುಟ್ಟಿಗಾಗಿ ನೀವು ಎಷ್ಟೊಂದು ಸಾಹಸ ಮಾಡಿದ್ರ. ನಿನ್ನ ಕಷ್ಟನ ನೋಡಲಾರ್ದೆ ಹೋದೆ ಅಮ್ಮ, ಏನಾದ್ರೂ ಮಾಡ್ಬೇಕು ಅನ್ಸ್ತು. ಆಗ ನಾನು ಆಲೋಚನೆ ಮಾಡ್ತಾ ಇರುವಾಗ ಕುಕ್ಕುಡ್ಕಾಯಿ ನೆನಪಿಗೆ ಬಂತು. ಅವುಗಳಿಂದ ಕೂದಲು ಬರುತ್ತೆ ಅಂತ, ಉದ್ದವಾಗುತ್ತೆ ಅಂತ ಕೇಳ್ದೆ. ಅದಕ್ಕೆ ಅದನ್ನ ನಿನಗಾಗಿ ತಕೊಂಬಂದೆ. ಚಚ್ಚಿ ನೆನೆಸಿ ಸ್ನಾನ ಮಾಡಿಸ್ದೆ. ನೀವು ನನಗೆ ಅಮ್ಮನ ಪ್ರೇಮ ತೋರ್ಸಿದ್ರಿ ಅತ್ತೆ. ನನ್ನ ಅಮ್ಮ ಕೂಡ ಹಾಗೆ ನನಗೆ ಉದ್ದವಾದ ಕೂದಲು ಬರ್ಲಿ ಅಂತ ಎಲ್ಲ ದೇವ್ರನ್ನ ಬೇಡ್ಕೋತಾ ಇದ್ಲು. ಇಷ್ಟು ದಿನಕ್ಕೆ ನಮ್ಮ ಅಮ್ಮನ ಮೊರೆ ಆ ದೇವರು ಕೇಳಿ ನಿಮ್ಮ ರೂಪದಲ್ಲಿ ನನಗೆ ಇಷ್ಟು ಉದ್ದವಾದ ಕೂದಲು ಕೊಟ್ಟಿದ್ದೀರಾ. ಇನ್ನು ಮೇಲಿಂದ ನಿನಗೆ ಗುಂಡಿದೆ ಅನ್ನುವ ವಿಷಯ ಮರ್ತೋಗು ಸೊಸೆ. ಮಾಯಾ ಜುಟ್ಟಿನಿಂದ ಜಾಗೃತಿಯಾಗಿರುತ್ತಾ ಕೂದಲು ಬೀಳದ ಹಾಗೆ ಅಡುಗೆ ಮಾತ್ರ ಜಾಗೃತಿಯಾಗಿ ಮಾಡು. ಹಾಗೆ ಅತ್ತೆ, ಈ ಉದ್ದನೆಯ ಕೂದಲನ್ನು ಬಹಳ ಜಾಗೃತಿಯಾಗಿ ನೋಡ್ಕೋತೀನಿ. ನಾನು ಮಾಡುವ ಅಡುಗೆಯಲ್ಲಿ ನನ್ನ ಕೂದಲು ಬೀಳದ ಹಾಗೆ ಬಹಳ ಜಾಗೃತಿಯಾಗಿ ಕಾಪಾಡ್ಕೋತೀನಿ ಅತ್ತೆ. ನಿಜಕ್ಕೂ ನನಗೆ ಇಷ್ಟೊಂದು ಕೂದಲು ಬರುತ್ತೆ ಅಂತ ನಾನು ಕನ್ಸಲ್ಲಿ ಕೂಡ ಅಂದ್ಕೊಂಡಿರ್ಲಿಲ್ಲ. ಚಿಕ್ಕಂದಿನಿಂದ ಕೂದ್ಲಿಲ್ಲ ಅಂತ ಎಷ್ಟೋ ದುಃಖನ ಅನುಭವಿಸ್ದೆ ಅತ್ತೆ. ಆದ್ರೆ ನಿಮ್ಮ ದಯೆಯಿಂದ ನನಗೆ ಇಷ್ಟು ಉದ್ದನೆಯ ಕೂದಲು ಬಂತು. ನಿಮ್ಮ ಋಣ ನಾನು ಈ ಜನ್ಮದಲ್ಲಿ ತೀರಿಸಲಾರೆ ಅತ್ತೆ. ನಂಗೂ ಗೊತ್ತಮ್ಮ, ನಿನ್ನ ದುಃಖನ ನಾನು ಗಮನಿಸ್ತಾನೆ ಇದ್ದೀನಿ. ಅದಕ್ಕೆ ನಾನು ನಿನ್ನ ಅಮ್ಮನ ಹಾಗೆ ಎಲ್ಲ ದೇವರನ್ನು ಬೇಡ್ಕೋತಾ ಇದ್ದೀನಮ್ಮ ಎಂದು ಆ ದಿನದಿಂದ Anamika ಮಾಯಾ ಜಡೆಯಿಂದ ಜಾಗೃತಿಯಾಗಿ ಇರುತ್ತಾ ಅಪರೂಪವಾಗಿ ನೋಡ್ಕೋತಾ ಇರ್ತಾಳೆ ಆ ಕೂದಲನ್ನ. ಅಷ್ಟೇ ಅಲ್ಲದೆ ಆ ಕೂದಲು ಅಡಿಗೆಯಲ್ಲಿ ಬೀಳದ ಹಾಗೆ ಜಾಗೃತಿಯಾಗಿ ಎಲ್ಲ ಕೆಲಸ ಮಾಡ್ಕೋತಾ ಇರ್ತಾಳೆ. ಅನಾಮಿಕಳ ತಲೆ ಗುಂಡಾಗಿ ಇದ್ದಿತ್ತು ಅನ್ನುವ ದುಃಖ ಈಗ ಆ ಮನೆಯಲ್ಲಿ ಯಾರಿಗೂ ಇಲ್ಲ. Anamika ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಸಂಸಾರ ಮಾಡಿಕೊಳ್ಳುತ್ತಾ ಇರುತ್ತಾಳೆ.